ಸ್ನೇಹಿತರೆ, ಇಂದು ಅತ್ಯಂತ ಅದ್ಭುತವಾದಂತಹ ದಿನ, ಶುಕ್ರವಾರದ ದಿನ. ಈ ದಿನ ಚಂದ್ರಗ್ರಹಣ ಕೂಡ ಇದೆ. ಹಾಗೆಯೇ ಲಕ್ಷ್ಮೀ ಜಯಂತಿ ಮತ್ತು ಫಾಲ್ಗುಣ ಪೌರ್ಣಮಿ ಹೋಳಿ ಹಬ್ಬ ಇದೆ. ತುಂಬ ವಿಶೇಷವಾದ ಶಕ್ತಿಯುತವಾದಂಥ ದಿನ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರವನ್ನು ಈ ದಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನ ಸಾಯಂಕಾಲ 7ರಿಂದ ರಾತ್ರಿ 10 ಗಂಟೆಯ ಒಳಗಡೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯ ಒಳಗೂ ಮಾಡ್ಕೊಳ್ಬೋದು, ಮನೆಯ ಹೊರಗೂ ಕೂಡ ಮಾಡ್ಕೊಳ್ಬೋದು. ಮನೆಯ ಯಜಮಾನ ಅಥವಾ ಯಜಮಾನಿ ಮಾಡಿಕೊಂಡ್ರೆ ಆಗತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರದಿಂದ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳ ನಿವಾರಣೆಯಾಗತ್ತೆ. ದಾರಿದ್ರ್ಯ ನಿಮ್ಮ ಮನೆಯಿಂದ ಹೊರಹೋಗಿ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಪ್ರವೇಶಿಸ್ತಾಳೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ 3 ಅದ್ಭುತ ಪದಾರ್ಥಗಳಿಂದ ಮಾಡಿಕೊಳ್ಳುವಂಥ ಈ ಒಂದು ಅದ್ಭುತ ಪರಿಹಾರವನ್ನು ಇವಾಗ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋವನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ನಾವು ಉಪಯೋಗಿಸ್ತಾ ಇರುವಂಥ ಮೊದಲನೆಯ ಪದಾರ್ಥ ಲವಂಗ. ಲವಂಗಕ್ಕೆ ದಾರಿದ್ರ್ಯವನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ ಸ್ನೇಹಿತರೆ. ಲವಂಗದಿಂದ ಮಾಡಿಕೊಳ್ಳುವಂತಹ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಲವಂಗ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ದೃಷ್ಟಿ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನು ಹೊರ ಹಾಕೋದಿಕ್ಕೆ ಈ ಲವಂಗ ಬಹಳ ಒಂದು ಉಪಯುಕ್ತವಾಗುತ್ತೆ ಸ್ನೇಹಿತರೆ. ಲವಂಗವನ್ನು ನಾವು ಇದರಲ್ಲಿ ಪ್ರಧಾನವಾಗಿ ಉಪಯೋಗಿಸ್ತಾ ಇದ್ದೀವಿ. ಸುಮಾರು ಒಂದು 5ರಿಂದ 7 ಲವಂಗವನ್ನು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಎರಡನೆಯ ಪದಾರ್ಥ ಅಂದರೆ ಸ್ನೇಹಿತರೆ, ಪಲಾವ್ ಎಲೆ, ಬಿರಿಯಾನಿ ಲೀಫ್ ಅಥವಾ ಬೇ ಲೀಫ್ ಅಂತ ಏನು ಹೇಳ್ತೀವಿ, ಈ ಒಂದು ಪಲಾವ್ ಎಲೆಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಒಂದು ಎಲೆಯನ್ನು ಸುಮಾರು ಒಂದು 3ರಿಂದ 4 ಎಲೆಗಳನ್ನು ತೆಗೆದುಕೊಂಡ್ರೆ ಸಾಕಾಗತ್ತೆ. ಈ ಎಲೆಯನ್ನು ತೆಗೆದುಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ಇನ್ನು ಕೊನೆಯ ಪದಾರ್ಥ ಒಂದು 4ರಿಂದ 5 ಬಿಲ್ಲೆ ಕರ್ಪೂರ, ಇಷ್ಟನ್ನು ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೇ ಪದಾರ್ಥ ಬೇಕಾಗಿರೋದು. ಈ ಪದಾರ್ಥವನ್ನು ತೆಗೆದುಕೊಂಡು ಮೊದಲನೇದಾಗಿ ಸ್ನೇಹಿತರೆ, ನಿಮಗೆ ಮುಖ್ಯವಾಗಿ ಧೂಪ ಹಾಕೋದಿಕ್ಕೆ ಬೇಕಾದಂಥ ಒಂದು ಪ್ಲೇಟ್ ಬೇಕಾಗತ್ತೆ. ನಿಮ್ಮ ಬಳಿ ಧೂಪ ಹಾಕುವಂತಹ ಒಂದು ಸಾಮಗ್ರಿ ಇತ್ತು ಅಂತಂದರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಇಲ್ಲದೇ ಇದ್ದರೆ ಯಾವುದಾದ್ರೂ ಒಂದು ಪ್ಲೇಟು, ಸ್ಟೀಲ್ ಪ್ಲೇಟ್ ಆಗಿರ್ಬೋದು ಅಥವಾ ತಾಮ್ರದ ಪ್ಲೇಟ್ ಆಗಿರ್ಬೋದು ಅಥವಾ ಕಬ್ಬಿಣದ ಪ್ಲೇಟ್ ಆಗಿರ್ಬೋದು, ಮಣ್ಣಿಂದಾಗಿರ್ಬೋದು, ಯಾವುದನ್ನಾದರೂ ನೀವು ಉಪಯೋಗಿಸ್ಕೊಳ್ಬಹುದು. ಇಂಥದ್ದೇ ಅಂತ ಏನಿಲ್ಲ, ಯಾವುದಾದ್ರೂ ಅಷ್ಟೇ. ನೀವು ಧೂಪ ಹಾಕೋದಕ್ಕೆ ಯಾವುದಾದ್ರೂ ಒಂದು ಪ್ಲೇಟ್ ಥರ ಅಥವಾ ಒಂದು ಬಟ್ಲು ಥರ ಇಟ್ಕೊಂಡಿದ್ದೀರಾ ಅಂದರೆ ಅದರಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಸ್ನೇಹಿತರೆ, ಈ ಒಂದು ತಂತ್ರವನ್ನು ರಾತ್ರಿ ಸಮಯದಲ್ಲೇ ನಾವು ಮಾಡ್ಕೊಳ್ಬೇಕು. ಅಮಾವಾಸ್ಯೆ ಪೌರ್ಣಮಿ ಅಂದರೆ ಆ ದಿನ ರಾತ್ರಿ ಸಮಯದಲ್ಲಿ ದುಷ್ಟಶಕ್ತಿಗಳ ಸಂಚಾರವಿರುತ್ತೆ. ಕೆಟ್ಟ ಶಕ್ತಿಗಳ ಸಂಚಾರ ಇರೋದ್ರಿಂದ ಅಂತಹ ಸಮಯದಲ್ಲೇ ಮಾಡ್ಕೊಳ್ಬೇಕು. ಕೇಡು ಕೆಡುಕುಗಳು ಸೂರ್ಯ ಇರುವಂತಹ ಸಂದರ್ಭದಲ್ಲಿ ಬರೋದು ಕಡಿಮೆ. ಕತ್ತಲಾದಂಥ ಸೂರ್ಯ ಅಸ್ತ ಆದ ನಂತರ ಬರುವುದು ಸರ್ವೇ ಸಾಮಾನ್ಯ. ಹೀಗಿರುವಾಗ ಇಂತಹ ಒಂದು ದಿನದಂದು, ಅದರಲ್ಲೂ ಈ ದಿನ ರಕ್ತಸಿಕ್ತ ಚಂದ್ರಗ್ರಹಣ ಕೂಡ ಇರೋದ್ರಿಂದ ಈ ದಿನ ನೀವು ಈ ಪರಿಹಾರ ಮಾಡಿಕೊಂಡ್ರಿ ಅಂದರೆ ಖಂಡಿತ ಅದಕ್ಕೆ 100ರಷ್ಟು ಫಲಿತಾಂಶವನ್ನು ನೀವು ಪಡೆದುಕೊಳ್ತೀರಾ, ಅದೃಷ್ಟವನ್ನು ಪಡೆದುಕೊಳ್ತೀರಾ, ಕಷ್ಟಗಳನ್ನು ದೂರ ಮಾಡ್ಕೊಳ್ತೀರಾ. ಈ ಒಂದು ಪರಿಹಾರದಿಂದ ಸಕಲ ಸಂಕಷ್ಟಗಳೂ ಕೂಡ ನಿವಾರಣೆಯಾಗತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ 3 ಪದಾರ್ಥಗಳನ್ನು ಈ ಧೂಪ ಹಾಕುವಂತಹ ಈ ಪ್ಲೇಟಲ್ಲಿ ಹಾಕೋಬೇಕಾಗತ್ತೆ. ಪ್ಲೇಟಲ್ಲಿ ಹಾಕೊಂಡ ನಂತರ ಅದಕ್ಕೆ ಅಗ್ನಿ ಸ್ಪರ್ಶವನ್ನು ಮಾಡಬೇಕಾಗತ್ತೆ. ಅಂದರೆ ಬೆಂಕಿ ಕಡ್ಡಿಯಿಂದ ಅದನ್ನು ಹಚ್ಚಬೇಕಾಗತ್ತೆ. ಅದು ಚೆನ್ನಾಗಿ ಉರಿಬೇಕು. ಚೆನ್ನಾಗಿ ಅದರ ಉರಿದು ಅದರ ಸುವಾಸನೆ ಮನೆಯನ್ನೆಲ್ಲ ಹರಡಬೇಕು. ಈ ಕರ್ಪೂರ ದೈವ ಸ್ವರೂಪವಾದಂಥದ್ದು, ದೇವರಿಗೆ ಪ್ರಿಯಕರವಾದಂಥದ್ದು. ಈ ಕರ್ಪೂರದಿಂದ ನಾವು ಕರ್ಪೂರದ ಆರತಿಯನ್ನೇ ಮಾಡಿದರೂ ಕೂಡ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು ನಿವಾರಣೆಯಾಗಿ ಮನೆಗೆ ದೈವ ಶಕ್ತಿಯ ಸಂಚಾರ ಆಗತ್ತೆ ಅಂತಲೇ ನಮಗೆ ಈ ಒಂದು ಪುರಾಣ ಪುಣ್ಯಕಥೆಗಳಲ್ಲಿ ತಿಳಿಸ್ಕೊಡ್ತಾರೆ. ಹಾಗಿರ್ಬೇಕಾದ್ರೆ ಈ ಕರ್ಪೂರವನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಒಂದು 3ರಿಂದ 4ಅಷ್ಟು ನೀವು ಕರ್ಪೂರದ ಬಿಲ್ಲೆಗಳನ್ನು ತೆಗೆದುಕೊಂಡ್ರೆ ಸಾಕು. ಪಲಾವೆಲ್ಲನೂ ಅಷ್ಟೇ ಸ್ನೇಹಿತರೆ, ಒಂದು 3ರಿಂದ 4 ಅಥವಾ ಒಂದು 5 ಇಷ್ಟನ್ನ ತೆಗೆದುಕೊಳ್ಳಿ. ಅದನ್ನು ಈ ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಅನಂತರವಾಗಿ ಒಂದು 6ರಿಂದ ಒಂದು 5ರಿಂದ 7 ಲವಂಗ ಹಾಕ್ಕೊಳ್ಳಿ. ಹಾಕೊಂಬಿಟ್ಟು ಅದರ ಒಂದು ಬೆಂಕಿ ಸ್ಪರ್ಶ ಮಾಡಿದ ಮೇಲೆ ಮನೆಯ ಮೂಲೆ ಮೂಲೆಗೂ ಕೂಡ ಈ ಒಂದು ಬಟ್ಟಲು ಏನಿದೆ, ಈ ಒಂದು ಲವಂಗ ಕರ್ಪೂರ ಹಾಗೆ ಪಲಾವ್ ಎಲೆಯ ಈ ಒಂದು ಬಟ್ಟಲೇನಿದೆ, ಅಗ್ನಿ ಸ್ಪರ್ಶವಾಗಿರುವಂಥ ಈ ಬಟ್ಟಲನ್ನು ಮನೆಯ ದಿಕ್ಕು ದಿಕ್ಕುಗಳಿಗೂ ಮೂಲೆ ಮೂಲೆಗೂ ಕೂಡ ಆ ಒಂದು ಜ್ಯೋತಿಯನ್ನು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅದರ ಸುವಾಸನೆ, ಅದರ ಹೊಗೆ ಮನೆಯನ್ನೆಲ್ಲ ಹರಡಬೇಕಾಗತ್ತೆ. ಈ ರೀತಿ ಹರಡೋದ್ರಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳೆಲ್ಲ ಕೂಡ ಮನೆಯಿಂದ ಹೊರ ಹೋಗುತ್ತೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕೆಟ್ಟ ಶಕ್ತಿಗಳು ಇರೋದಿಲ್ಲ. ಮನೆಯಿಂದ ಕೆಟ್ಟ ಶಕ್ತಿ ಹೊರಗೋಯ್ತು ಅಂದ ತಕ್ಷಣ ಮನೆಗೆ ಧಾರಾಳವಾಗಿ ದೈವ ಶಕ್ತಿಗಳು ಬಂದು ನೆಲೆಯೂರ್ತವೆ. ಕೆಟ್ಟ ಶಕ್ತಿ, ನೆಗೆಟಿವಿಟಿ, ದಾರಿದ್ರ್ಯ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ದೈವಶಕ್ತಿಗಳು, ದೈವ ಸಂಚಾರ ಮನೆಯಲ್ಲಿ ಇರೋದಿಲ್ಲ. ಒಂದು ಮನೆಯಲ್ಲಿ ಮನೆ ದೇವರ ಸಂಚಾರವಿರಬೇಕು, ಕುಲದೇವರ ಸಂಚಾರವಿರಬೇಕು, ಆರಾಧ್ಯ ದೈವ, ನಿತ್ಯ ಪೂಜೆ ಮಾಡುವಂಥ ಆರಾಧ್ಯ ದೈವ, ಇಷ್ಟ ದೈವ ಏನಿರುತ್ತೆ ಅದರ ಸಂಚಾರವಿದ್ದಂಥ ಸಂದರ್ಭದಲ್ಲಿ ಆ ಮನೆಯಲ್ಲಿ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ.
ಕೆಟ್ಟ ಶಕ್ತಿಗಳಿತ್ತು, ನೆಗೆಟಿವಿಟಿ ಇತ್ತು, ದಾರಿದ್ರ್ಯಗಳಿತ್ತು ಅಂದರೆ ಅಂತಹ ಮನೆಗೆ ದೈವಶಕ್ತಿ ಸಂಚಾರ ಇರೋದಿಲ್ಲ. ದೈವ ಸಂಚಾರ ಇತ್ತು ಅಂದ್ರೇ ಆ ಮನೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ, ಮನೆಯಲ್ಲಿ ಎಲ್ಲವೂ ಶುಭಪ್ರದಾಯಕವಾಗಿರೋದಕ್ಕೆ ಸಾಧ್ಯ. ಹಾಗಾಗಿ ನಾನು ತಿಳಿಸ್ಕೊಟ್ಟಂತಹ ಈ ಪದಾರ್ಥಗಳನ್ನು ತೆಗೆದುಕೊಂಡು ಈ ರೀತಿ ಅಗ್ನಿಯನ್ನು ಸ್ಪರ್ಶ ಮಾಡಿ ಮನೆಯ ಮೂಲೆ ಮೂಲೆಗೆ ತೆಗೆದುಕೊಂಡೋಗಿ ಮನೆಯಿಂದ ಹೊರಗಡೆ ಕೂಡ ಇಡ್ಬೋದು, ಮನೆಯಿಂದ ಒಳಗಡೆ ಕೂಡ ಇಡ್ಬೋದು. ಮನೆಯ ಹೊರಗಡೆ ಇಟ್ಟಾಗ ಅಕ್ಕಪಕ್ಕದವರು ಕೇಳುವಂತಹ ಸಾಮಾನ್ಯವಾಗಿರುತ್ತೆ. ಮನೆ ಹೊರಗೆ ಬೇಕಾದರೆ, ಒಳಗೆ ಬೇಕಾದರೆ ನೀವು ಇಟ್ಕೊಳ್ಬೋದು. ಅದು ಸಂಪೂರ್ಣವಾಗಿ ಹುರಿದು ಬೂದಿಯಾದ ನಂತರ ಈ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಿ ಯಾವುದಾದ್ರೂ ಹಸಿರು ಗಿಡದ ಕೆಳಗಡೆ ಹಾಕ್ಬೋದು ಅಥವಾ ಡ್ರೈನೇಜಲ್ಲಿ ಹಾಕ್ಬಿಡ್ಬೋದು. ಯಾಕಂದರೆ ಕೆಟ್ಟ ಶಕ್ತಿಗಳಾಗಿರೋದ್ರಿಂದ ಡ್ರೈನೇಜಲ್ಲಿ ಹಾಕಿ ಆ ಬಟ್ಲೇನಿದೆ ನೀವು ಅದನ್ನು ಉಪಯೋಗಿಸ್ಕೋತೀವಿ ಅಂತಂದ್ರೆ ಆ ಬಟ್ಲೆನ ನೀವು ಉಪಯೋಗಿಸ್ಕೊಳ್ಬೋದು ತೊಳೆದ್ಬಿಟ್ಟು. ಇಲ್ಲ ಬೇಡ ಅಂದರೆ ಅದನ್ನು ಬಿಸಾಕ್ಬೋದು. ಈ ರೀತಿ ನೀವು ಮಾಡಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ಈ ದಿನ ಶಕ್ತಿಯುತವಾದಂಥ ಪೌರ್ಣಮಿ ಇರೋದ್ರಿಂದ, ಈ ದಿನ ಅದರಲ್ಲೂ ರಕ್ತಸಿಕ್ತ ಚಂದ್ರಗ್ರಹಣ ಕೂಡ ಇರೋದ್ರಿಂದ ಕೆಟ್ಟ ಶಕ್ತಿಗಳನ್ನು ಮನೆಯಿಂದ ಹೊರಹಾಕಿ, ಲಕ್ಷ್ಮೀ ಜಯಂತಿ ಇರೋದ್ರಿಂದ ಲಕ್ಷ್ಮಿನ ಆವಾಹನೆ ಮಾಡ್ಕೊಳ್ಳಿ. 7 ಗಂಟೆ ಸಂದರ್ಭದಲ್ಲಿ ನೀವು ಮಾಡಿಕೊಂಡ್ರು ಕೂಡ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ಪಾದವನ್ನು ಊರ್ತಾಳೆ. ಲಕ್ಷ್ಮಿ ಒಮ್ಮೆ ನಿಮ್ಮ ಮನೆಗೆ ಆಗಮನವಾಯಿತು ಅಂದರೆ ನಿಮ್ಮನ್ನು ಹಿಡಿಯೋರೇ ಇರೋದಿಲ್ಲ. ಸಕಲ ಸಂಪತ್ತು, ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳನ್ನು ಆ ತಾಯಿ ಕರುಣಿಸ್ತಾಳೆ, ಅದೃಷ್ಟವಂತರನ್ನಾಗಿಸ್ತಾಳೆ, ಶ್ರೀಮಂತಿಕೆಯ ಜೀವನ ನಿಮ್ಮದಾಗಿಸ್ತಾಳೆ. ಹಾಗಾಗಿ ನಾನಿವತ್ತು ತಿಳಿಸ್ಕೊಟ್ಟಂಥ ಸ್ನೇಹಿತರೆ, ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಪ್ರತಿ ಅಮಾವಾಸ್ಯೆ, ಪ್ರತಿ ಪೌರ್ಣಮಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಈ ದಿನ ಸರ್ವಶ್ರೇಷ್ಠವಾದಂತಹ ದಿನ, ಈ ದಿನ ಮಾಡ್ಕೊಳ್ಳಿ, ಸಕಲ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.